ಇವಾಗ ನೀವು ನೋಡ್ತಿರೋ ಈ ಮೂವರು YouTube ನ ಕಂಡಿಡಿದ್ರು. ಆದರೆ ಕಂಡಿಡ್ದ ಜಸ್ಟ್ ಒನ್ ಇಯರಲ್ಲೇ ಅವರು ಅದನ್ನ Google ಗೆ ಸೇಲ್ ಮಾಡಬೇಕಾಯಿತು. YouTube ಇವಾಗ ಸುಮಾರು ಟೂ ಪಾಯಿಂಟ್ ಫೋರ್ ಬಿಲಿಯನ್ಸ್ ಆಡಿಯನ್ಸ್ನ ಜೊತೆ ಲಾರ್ಜೆಸ್ಟ್ ವಿಡಿಯೋ ಶೇರಿಂಗ್ ಪ್ಲ್ಯಾಟ್ಫಾರ್ಮಲ್ಲಿ ಒಂದಾಗಿದೆ. ಆದರೆ ಶಾಕಿಂಗ್ ನ್ಯೂಸ್ ಏನಂತ ಗೊತ್ತಾ? ಅವ್ರ ಮೂವರ್ಗೂ YouTube ಈ ಲೆವೆಲ್ ಗ್ರೋ ಆಗುತ್ತೆ ಅಂತ ಗೊತ್ತು. ಆದರೂ ಇವರು ಅದನ್ನ Google ಗೆ ಸೇಲ್ ಮಾಡ್ತಾರೆ. ಒಂದು ವೇಳೆ ಇವರು ಹಾಗೆ ಮಾಡದೆ ಹೋಗಿದ್ರೆ YouTube ಅಸಲಿಗೆ ಕಾಣಿಸ್ತಾನೆ ಇರಲಿಲ್ಲ. ಈ ವಿಡಿಯೋದಲ್ಲಿ ನಾವು YouTube ನ ಒರಿಜಿನಲ್ ಫೌಂಡರ್ಸ್ ಯಾಕೆ Google ಗೆ ಸೇಲ್ ಮಾಡಿದ್ರು ಅನ್ನೋದನ್ನ ತಿಳ್ಕೊಳ್ಳೋಣ. ನಿಮಗೆ ಇನ್ನೊಂದು ಶಾಕಿಂಗ್ ವಿಷಯ ಏನಂದರೆ, YouTube ಇನ್ನೊಂದು ಫಿಫ್ಟೀನ್ ಇಯರ್ಸಲ್ಲಿ ಮೇ ಬಿ ಕ್ಲೋಸ್ ಆಗ್ಬೋದು. ಒಂದು ವೇಳೆ YouTube ಚೇಂಜ್ ಆಗದೆ ಹಾಗೆ ಇದ್ದರೆ YouTube ನ ಬೇರೆ ಪ್ಲ್ಯಾಟ್ಫಾರ್ಮ್ ರಿಪ್ಲೇಸ್ ಮಾಡೋ ಅವಕಾಶ ಇದೆ. ಆಲ್ರೆಡಿ ಕೆಲವು ಕಂಟೆಂಟ್ ಕ್ರಿಯೇಟರ್ಸ್ ಮೈಂಡ್ನಂತಹ ಪ್ಲ್ಯಾಟ್ಫಾರ್ಮ್ಸ್ಗೆ ಸ್ವಿಚ್ ಆಗ್ತಿದ್ದಾರೆ. ಅದರ ಬಗ್ಗೆ ಇನ್ನೂ ಡೀಪಾಗಿ ತಿಳ್ಕೊಳ್ಬೇಕಂದ್ರೆ ನಾವು ಮೊದಲು YouTube ನ ಬಗ್ಗೆ ತಿಳ್ಕೊಳ್ಬೇಕು. ಆ ಟೈಮಲ್ಲಿ maximum peoples movies, T V shows ಮಾತ್ರನೇ ನೋಡ್ತಿದ್ರು. ಆದರೆ ಪೇಪಾಲ್ ಕಂಪನಿಯಲ್ಲಿ ಕೆಲಸ ಮಾಡೋ ಮೂರು friends Steve Chen, Chad Hurley and Jawed Karim ಇವರು YouTube ನ ಕಂಡುಹಿಡಿಬೇಕು ಅಂದ್ಕೊಳ್ತಾರೆ. ಬಟ್ ಇವ್ರಿಗೆ ಆ ಥಾಟ್ ಹೇಗೆ ಬಂತು ಅಂದರೆ, ಫೆಬ್ರವರಿ ಫಸ್ಟಲ್ಲಿ ಟಿ ವಿಯಲ್ಲಿ ಒಂದು ಶೋ ಲೈವ್ ಟೆಲಿಕಾಸ್ಟ್ ಆಗ್ತಿರೋವಾಗ ಅದರಲ್ಲಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ಮಾಲ್ ಫಂಕ್ಷನ್ ಆಗುತ್ತೆ. ಆ ಶೋನ ಆಲ್ಮೋಸ್ಟ್ ಹದಿನೈದು ಕೋಟಿ ಜನ ನೋಡಿದ್ರು. ಆ ಟೈಮಲ್ಲಿ ಈ ನ್ಯೂಸ್ ತುಂಬ ಫೇಮಸ್ ಆಯಿತು. ಆದರೆ ಇಲ್ಲಿ ಪ್ರಾಬ್ಲಮ್ ಅದಲ್ಲ, ಅವ್ರು ಮೂರು ಜನಕ್ಕೆ ಆ ಇನ್ಸಿಡೆಂಟ್ ಬಗ್ಗೆ ಎಷ್ಟು ಹುಡುಕಿದ್ರು ಇಂಟರ್ನೆಟ್ಟಲ್ಲಿ ಒಂದು ವಿಡಿಯೋ ಸಹ ಸಿಕ್ಕಿಲ್ಲ. ಸೊ ನಂತರ ಅವ್ರಿಗೆ ಗೊತ್ತಾಗಿದ್ದೇನೆಂದರೆ ಇಂಟರ್ನೆಟ್ಟಲ್ಲಿ ವಿಡಿಯೋ ಪ್ರೊವೈಡ್ ಮಾಡೋಕ್ಕೆ ಒಂದು ಪ್ಲ್ಯಾಟ್ಫಾರ್ಮ್ ಸಹ ಇಲ್ಲ ಅಂತ. ಅವ್ರಿಗೆ ಆವಾಗಲೇ YouTube ನ ಕ್ರಿಯೇಟ್ ಮಾಡಬೇಕು ಅನ್ನೋ ಐಡಿಯಾ ಬರುತ್ತೆ. ಹೀಗೆ YouTube ಡಾಟ್ ಕಾಮ್ ವೆಬ್ಸೈಟ್ನ ಫೆಬ್ರವರಿ ಫೋರ್ ಟೂ ತೌಸಂಡ್ ಫೈಯಲ್ಲಿ ಒಂದು ಬೇಸಿಕ್ ಇಂಟರ್ಫೇಸ್ನ ಕ್ರಿಯೇಟ್ ಮಾಡಿ ಲಾಂಚ್ ಮಾಡಿದ್ರು. ವೆಬ್ಸೈಟ್ ಲಾಂಚ್ ಆದ ಕೆಲವು ಮಂತ್ಸಲ್ಲೇ YouTube ನ ಮೂವತ್ತು ಸಾವಿರಕ್ಕೂ ಹೆಚ್ಚು ಜನಗಳು ಡೈಲಿ ವಿಸಿಟ್ ಮಾಡ್ತಿದ್ರು. ದಿನಗಳು ಕಳೀತಾ ಇದ್ದಂತೆ YouTube ಮೌತ್ ಪಬ್ಲಿಷಿಂಗ್ನ ಮೂಲಕ ತುಂಬ ಪಾಪ್ಯುಲರ್ ಆಯಿತು. ಒಂದು ವರ್ಷದ ನಂತರ ಒಂದು ದಿನಕ್ಕೆ ಸುಮಾರು ನೂರು ಮಿಲಿಯನ್ಸ್ ವ್ಯೂಸ್ ಬರ್ತಿತ್ತು. ಎಂತಹ ಆ್ಯಡ್ಸ್ ಇಲ್ಲ, ನ್ಯೂಸ್ ಕವರೇಜ್ ಇಲ್ಲದೇನೆ ಫಾಸ್ಟೆಸ್ಟ್ ಗ್ರೋಯಿಂಗ್ ವೆಬ್ಸೈಟ್ ಅಂತ YouTube ಗೆ ಹೆಸರು ಸಹ ಇದೆ. ಇದೆಲ್ಲ ಯಾವುದೇ ಪ್ರಾಬ್ಲಮ್ಸ್ ಇಲ್ಲದೆ ನಡೀತು ಅಂದ್ಕೊಳ್ತಿದ್ದೀರಾ? ಪ್ರತಿ ಸಕ್ಸಸ್ಫುಲ್ ಸ್ಟೋರಿ ಹಿಂದೆ ಒಂದು ಮುಳ್ಳಿನ ಮಾರ್ಗನೇ ಇರುತ್ತೆ. ಆದರೆ YouTube ನ ಪಾಪ್ಯುಲಾರಿಟಿ ಬೆಳೀತಾ ಇದ್ದಂತೆ ಕಂಟೆಂಟ್ ಕ್ರಿಯೇಟರ್ಸ್ ಸಹ YouTube ಲ್ಲಿ ವಿಡಿಯೋಸ್ ಹೆಚ್ಚಾಗಿ ಅಪ್ಲೋಡ್ ಮಾಡ್ತಿದ್ರು. ವಿಡಿಯೋಸ್ ಹೆಚ್ಚಾಗೋದ್ರಿಂದ ಸ್ಟೋರೇಜ್ಗೆ ಸಹ ತುಂಬ ರಿಕ್ವೈರ್ಮೆಂಟ್ ಇತ್ತು. ಯಾಕಂದರೆ YouTube ನಡಿಬೇಕಂದ್ರೆ ಸರ್ವರ್ಸ್ನ ಅವಾಗವಾಗ ಅಪ್ಡೇಟ್ ಮಾಡೋದು ತುಂಬ ಇಂಪಾರ್ಟೆಂಟ್. ಆದರೆ ಅದಕ್ಕೆ ತುಂಬ ಕಾಸಿರಬೇಕು. ಆವಾಗ YouTube ಗೆ ಎಂತಹ ಇನ್ಕಮ್ ಸೋರ್ಸ್ನೂ ಇರಲಿಲ್ಲ.
ಕಾಸಿಲ್ಲದೆ ಯಾವ ಸರ್ವಿಸ್ನಾನು ಯಾರು ಪ್ರೊವೈಡ್ ಮಾಡಲ್ಲ. ಸೊ ಅದಕ್ಕೆ YouTube ಕೆಲಸ ಮಾಡೋ ಎಂಪ್ಲಾಯೀಸ್ ಆ್ಯಡ್ಸ್ನ ಇಂಟ್ರೊಡ್ಯೂಸ್ ಮಾಡಿದ್ರು. ಆದರೆ YouTube C E O Chad Hurley ಆ ಆ್ಯಡ್ಸ್ನ ರಿಜೆಕ್ಟ್ ಮಾಡಿದ್ರು. ಯಾಕೆ ಅಂತ ಅವ್ರನ್ನ ಕೇಳಿದರೆ ಆಡಿಯನ್ಸ್ ಬ್ರ್ಯಾಂಡ್ಸ್ನ ಜೊತೆ ಎಂಗೇಜ್ ಆಗೋಕ್ಕೆ ಇನ್ನೂ ಬೆಟರ್ ವೇಸ್ ಇದೆ ಅಂತ ಅವ್ರು ಹೇಳಿದ್ರು. ಆದರೆ ಇವರು ಇಂಟ್ರೊಡ್ಯೂಸ್ ಮಾಡಿದ ಆ್ಯಡ್ಸ್ ಹೇಗೆ ಕೆಲಸ ಮಾಡುತ್ತೆ ಅಂದರೆ, ಯಾವುದಾದ್ರೂ ಒಂದು ವಿಡಿಯೋ ನೋಡಬೇಕಂದ್ರೆ ಆಡಿಯನ್ಸ್ ಮೊದಲು ಆ ಆ್ಯಡ್ನ ನೋಡಬೇಕು, ನಂತರ ವಿಡಿಯೋ ಪ್ಲೇ ಆಗುತ್ತೆ. ಒಂದು ವೇಳೆ ಆಡಿಯನ್ಸ್ ಆ್ಯಡ್ ಮೇಲೆ ಕ್ಲಿಕ್ ಮಾಡಿದ್ರೆ ಆ್ಯಡ್ನ ಕಂಪ್ಲೀಟಾಗಿ ನೋಡಿದ್ರೇ ಬ್ಯಾಕ್ಗೆ ಹೋಗೋ ಆಪ್ಷನ್ ಬರುತ್ತೆ. ಇದು ಯೂಸರ್ ಫ್ರೆಂಡ್ಲಿ ಇಂಟರ್ಫೇಸ್ನ ಅಫೆಕ್ಟ್ ಮಾಡುತ್ತೆ ಅಂತ ಸ್ಕಿಪ್ ಅನ್ನೋ ಆಪ್ಷನ್ನ ಇಟ್ಟರು. ಆದರೆ ಆ ಆ್ಯಡ್ಸಿಂದ ಬರೋ ಕಾಸಲ್ಲಿ ಸರ್ವರ್ಸ್ನ ಅಪ್ಡೇಟ್ ಮಾಡೋಕ್ಕೆ ಸಾಕಾಗೋದೇ ಇಲ್ಲ. ಒಂದು ಕಡೆ ಬಿಸ್ನೆಸ್ನ ಮೇಂಟೈನ್ ಮಾಡೋಕ್ಕೆ ಕಾಸಿಲ್ಲ ಅಂದರೆ ಇನ್ನೊಂದು ಕಡೆ ಕಂಟೆಂಟ್ ಕ್ರಿಯೇಟರ್ಸ್ ಕಾಪಿರೈಟ್ ಕಂಟೆಂಟ್ನ ಅಪ್ಲೋಡ್ ಮಾಡ್ತಿದ್ರು. ಅದರಿಂದ YouTube ಮೇಲೆ ತುಂಬ ಅಲಿಗೇಷನ್ಸ್ ಬಂತು. ದಿನಗಳು ಕಳೀತಾ ಇದ್ದಂತೆ ಒಂದರ ನಂತರ ಇನ್ನೊಂದು ಪ್ರಾಬ್ಲಮ್ಸ್ ಬರ್ತಾನೆ ಇದೆ. ಸೊ ಕರೆಕ್ಟಾಗಿ ಅದೇ ಟೈಮಲ್ಲಿ YouTube ಸಿ ಇ ಒಗೆ Google ಇಂದ ಒಂದು ಮೇಲ್ ಬರುತ್ತೆ. Google YouTube ನ ಪರ್ಚೇಸ್ ಮಾಡಬೇಕು ಅಂದ್ಕೊಳ್ತಿದೆ. ಆ ಟೈಮಲ್ಲಿ YouTube ಇದ್ದ ಸಿಚುಯೇಷನಲ್ಲಿ Google ಗೆ ಸೇಲ್ ಮಾಡೋದನ್ನ ಬಿಟ್ಟರೆ ಬೇರೆ ದಾರಿ ಇರಲಿಲ್ಲ. YouTube founders one point six five billions ಡಾಲರ್ಸ್ಗೆ YouTube ನ ಸೇಲ್ ಮಾಡ್ತಾರೆ. Google ಕೈಗೆ ಬಂದ ನಂತರ YouTube ನ ತುಂಬ ಇಂಪ್ರೂವ್ ಮಾಡಿದ್ರು. YouTube ಫಸ್ಟ್ ಲಾಂಚ್ ಆದಾಗ ಓನ್ಲಿ ಟೂ ಫಾರ್ಟಿ ಪಿ ಕ್ವಾಲಿಟಿಯಲ್ಲೇ ವೀಡಿಯೋಸ್ ಅಪ್ಲೋಡ್ ಆಗ್ತಿತ್ತು. ನೀವು YouTube ನ ಫಸ್ಟ್ ವಿಡಿಯೋ ಆದ ಮೀ ಅಟ್ the zoo ಅನ್ನೋ ವಿಡಿಯೋನ ನೋಡಿರ್ತೀರ ಮೇ ಬಿ. ಆ ವಿಡಿಯೋದಲ್ಲಿ ಕಾಣಿಸೋ ವ್ಯಕ್ತಿ YouTube ನ ಕೋ ಫೌಂಡರ್ Jawed Karim. ಆ ವಿಡಿಯೋ ಕ್ವಾಲಿಟಿ ಸಹ ಟೂ ಫಾರ್ಟಿ ಪಿ ಕ್ವಾಲಿಟಿಯಲ್ಲೇ ಇರುತ್ತೆ. ಇಂಟರ್ನೆಟ್ನ ಸ್ಪೀಡ್ ಹೆಚ್ಚಾಗ್ತಾ ಇದ್ದಂತೆ ಸ್ಲೋ ಆಗಿ ಇಂಪ್ರೂವ್ ಮಾಡ್ತಾ ಇವಾಗ ಪ್ರೆಸೆಂಟ್ ಏಯ್ಟ್ ಕೆ ಕ್ವಾಲಿಟಿನ ಪ್ರೊವೈಡ್ ಮಾಡ್ತಿದ್ದಾರೆ. ಆದರೆ ಅದಕ್ಕಿಂತ ಮುಂಚೆ Google ಎರಡು ಸಾವಿರದ ಐದರಲ್ಲಿ Google ವಿಡಿಯೋ ಅನ್ನೋ ವೆಬ್ಸೈಟ್ನ ಲಾಂಚ್ ಮಾಡ್ತು. ಆದರೆ ಅದಕ್ಕೆ ಅಷ್ಟು ರೀಚ್ ಬರದೇ ಇದ್ದಿದ್ರಿಂದ Google ಅದನ್ನ ಕ್ಲೋಸ್ ಮಾಡಿಬಿಡ್ತು. ಯಾಕಂದರೆ ಆಲ್ರೆಡಿ YouTube ಆ ಪ್ಲೇಸ್ನ ಆಕ್ಯುಪೈ ಮಾಡಿರೋದ್ರಿಂದ. ಅದಕ್ಕೆ Google YouTube ನ ತಗೊಳ್ಬೇಕು ಅಂದ್ಕೊಳ್ತು. YouTube Google ನ ಕೈಗೆ ಬಂದ ನಂತರ ಸಹ Chad Hurley ಮೂರು ವರ್ಷಗಳವರೆಗೂ ಸಿ ಇ ಒ ಆಗಿದ್ರು. ಆದರೆ Google ಗೆ ಹ್ಯಾಂಡ್ ಓವರ್ ಮಾಡಿದ ಮೇಲೆ ಸಹ Google ಇವ್ರನ್ನ ಸಿ ಇ ಒ ಆಗಿ ಯಾಕೆ ಮಾಡ್ತು? ಯಾಕಂದರೆ ಒಂದು ಸ್ಮೂತ್ ಟ್ರಾನ್ಸಿಷನ್ಗೋಸ್ಕರ ಬಿಸ್ನೆಸ್ನ ಸೆಲ್ ಇಲ್ಲ ಬೈ ಮಾಡೋವಾಗ ಇದು ತುಂಬ ಇಂಪಾರ್ಟೆಂಟ್. ಯಾಕಂದರೆ Google ಗೆ ಡೈರೆಕ್ಟಾಗಿ ಕಂಟ್ರೋಲ್ನ ಕೊಡೋದ್ರಿಂದ ಆ ಸಡನ್ ಪ್ಲಾಟ್ಫಾರ್ಮ್ ಚೇಂಜಸ್ಗೆ ಆಡಿಯನ್ಸ್ನ ಮೂಡ್ ಡಿಸ್ಟರ್ಬ್ ಆಗುತ್ತೆ. ಆ್ಯಂಡ್ ಹೊಸದಾಗಿ ಬರೋ ಎಂಪ್ಲಾಯೀಸ್ಗೆ YouTube ನ ಬಗ್ಗೆ ಗೊತ್ತಿಲ್ಲ, ಅದಕ್ಕೆ ಅವ್ರನ್ನ ಗೈಡ್ ಮಾಡೋಕ್ಕೆ ಇವ್ರನ್ನ ಸಿ ಇ ಒ ಮಾಡಿದ್ರು. ಮೂರು ವರ್ಷಗಳ ನಂತರ ಅವರೇ ರಿಸೈನ್ ಮಾಡಿ ಹೊಂಟೋದ್ರು. Google ನ ಕೈಗೆ ಬಂದಮೇಲೆ ಸಹ ಪ್ರಾಬ್ಲಮ್ ಸ್ಟಾಪ್ ಆಗಲಿಲ್ಲ. ಯಾಕಂದರೆ ಆವಾಗಲೇ ಒಂದು ಚೈನೀಸ್ ಆ್ಯಪ್ ಒಂದು ಹೊಸ ಟ್ರೆಂಡ್ನ ತಗೊಂಡು ಬಂತು.
ನಾನು ಯಾವ ಪ್ಲ್ಯಾಟ್ಫಾರ್ಮ್ ಬಗ್ಗೆ ಮಾತಾಡ್ತಿದ್ರು ನಿಮಗೆ ಅರ್ಥ ಆಗಿರುತ್ತೆ. ಟಿಕ್ ಟಾಕ್ ಎರಡು ಸಾವಿರದ ಹದಿನೇಳರಲ್ಲಿ ಆವಾಗಲೇ ಇಂಡಿಯಾದಲ್ಲಿ ಲಾಂಚ್ ಆಯಿತು. ಎರಡು ವರ್ಷಗಳಲ್ಲೇ ಸುಮಾರು ಇಪ್ಪತ್ತು ಕೋಟಿ ಜನ ಇಂಡಿಯಾದಲ್ಲಿ ಟಿಕ್ ಟಾಕ್ನ ಡೌನ್ಲೋಡ್ ಮಾಡಿದ್ರು. ಆದರೆ ನಾನು ಟಿಕ್ ಟಾಕ್ನ ಬಗ್ಗೆ ಯಾಕೆ ಮಾತಾಡ್ತಿದ್ದೀನಿ ಅಂದ್ಕೊಳ್ತಿದ್ದೀರಾ? ಅಸಲಿಗೆ ಪ್ರಾಬ್ಲಮ್ನ ಕ್ರಿಯೇಟ್ ಮಾಡಿದ್ದೆ ಟಿಕ್ ಟಾಕ್. ಟಿಕ್ ಟಾಕ್ ಗ್ರೋ ಆಗಿದ್ದರಿಂದ ಶಾರ್ಟ್ ಫಾರ್ಮ್ ಕಂಟೆಂಟ್ಗೆ ಜನರು ತುಂಬ ಅಡಿಕ್ಟ್ ಆಗೋದ್ರು. ಆದರೆ ಸಡನ್ನಾಗಿ ಇಂಡಿಯನ್ ಗೌರ್ಮೆಂಟ್ ಎರಡು ಸಾವಿರದ ಇಪ್ಪತ್ತರಲ್ಲಿ ಟಿಕ್ ಟಾಕ್ನ ಇಂಡಿಯಾದಲ್ಲಿ ಬ್ಯಾನ್ ಮಾಡ್ತು. ಯಾಕೆ ಬ್ಯಾನ್ ಮಾಡ್ತು ಅಂದರೆ ಅದರ ಹಿಂದೆ ತುಂಬ ಮಿಸ್ಟೀರಿಯಸ್ ಇಶ್ಯೂಸ್ ಇದೆ. ಅದರ ಮೇಲೆ ವಿಡಿಯೋ ಮಾಡಬೇಕಂದ್ರೆ ಮಾಡ್ತೀನಿ, ಜಸ್ಟ್ ಕಮೆಂಟ್ ಮಾಡಿ. ಇಂಡಿಯನ್ ಗೌರ್ಮೆಂಟ್ ಟಿಕ್ ಟಾಕ್ನ ಬ್ಯಾನ್ ಮಾಡೋದ್ರಿಂದ ಆಡಿಯನ್ಸ್ ಮೇಲೆ ತುಂಬ ನೆಗೆಟಿವ್ ಇಂಪ್ಯಾಕ್ಟ್ ಕ್ರಿಯೇಟ್ ಆಯಿತು. ಶಾರ್ಟ್ ಫಾರ್ಮ್ ಕಂಟೆಂಟ್ಗೆ ಡಿಮ್ಯಾಂಡ್ ತುಂಬ ಜಾಸ್ತಿ ಆಯಿತು. ಈ ಪ್ರಾಬ್ಲಮ್ನ ತಿಳ್ಕೊಂಡ YouTube ಶಾರ್ಟ್ಸ್ನ ಲಾಂಚ್ ಮಾಡ್ತು. ಅದರಿಂದ ಟಿಕ್ ಟಾಕ್ ಆಡಿಯನ್ಸ್ ಮಾರ್ಕೆಟ್ನ ಸಹ ಈ ಎರಡು ಪ್ಲ್ಯಾಟ್ಫಾರ್ಮ್ಸ್ ಕ್ಯಾಪ್ಚರ್ ಮಾಡ್ಕೊಳ್ತು. ನಂತರ ಸ್ನ್ಯಾಪ್ಚಾಟ್, ಫೇಸ್ಬುಕ್, ಶೇರ್ ಚಾಟ್ ಅದರಲ್ಲಿ ಕೂಡ ಶಾರ್ಟ್ ಫಾರ್ಮ್ ಕಂಟೆಂಟ್ ಬಂತು. ಆ್ಯಕ್ಚುಲಿ ಇಲ್ಲೊಂದು ಚೈನ್ ರಿಯಾಕ್ಷನ್ ನಡೀತು. ಅಂದರೆ ಫಸ್ಟ್ ಇನ್ಸ್ಟಾಗ್ರಾಮ್ ರೀಲ್ಸ್ನ ಲಾಂಚ್ ಮಾಡಿದ್ರು ಅಲ್ವಾ, ಎಲ್ಲಿ ಇನ್ಸ್ಟಾಗ್ರಾಮ್ ಫುಲ್ ಮಾರ್ಕೆಟ್ನ ಕ್ಯಾಪ್ಚರ್ ಮಾಡ್ಕೊಳ್ಳುತ್ತೋ ಅಂತ YouTube ಲ್ಲಿ ಶಾರ್ಟ್ಸ್ ಫ್ಯೂಚರ್ಸ್ನ ತೊಗೊಂಡು ಬಂದರು. ಇವಾಗ ಇನ್ಸ್ಟಾಗ್ರಾಮ್ ಆ್ಯಂಡ್ YouTube ಕಂಪ್ಲೀಟ್ ಮಾರ್ಕೆಟ್ನ ಎಲ್ಲಿ ಕ್ಯಾಪ್ಚರ್ ಮಾಡ್ಕೊಳ್ಳುತ್ತೋ ಅಂತ Snapchat, Facebook and share chat ಸಹ ಲಾಂಚ್ ಆಯಿತು. ಇಲ್ಲಿ ಕಾಂಪಿಟೇಷನ್ ಇಲ್ಲದೇ ಇರೋ ರೀತಿ ಮಾಡೋಕ್ಕೆ ಅವರ ಪ್ಲ್ಯಾಟ್ಫಾರ್ಮ್ನ ಅವರೇ ಸ್ವತಃ ಟಿಕ್ಟಾಕ್ನ ರೀತಿ ಬದಲಾಯಿಸ್ಕೊಂಡ್ರು. ಸರಿ, ನಾನು ವಿಡಿಯೋ ಸ್ಟಾರ್ಟಿಂಗಲ್ಲಿ YouTube ಕ್ಲೋಸ್ ಆಗಿಬಿಡುತ್ತೆ ಅಂತ ಹೇಳ್ದೆ ಅಲ್ವಾ? YouTube ಹೇಗೆ ಎಂಡ್ ಆಗುತ್ತೆ ತಿಳ್ಕೊಳ್ಬೇಕಂದ್ರೆ ನಾವು ಟೈಪ್ಸ್ ಆಫ್ ವೆಬ್ಸ್ನ ಬಗ್ಗೆ ತಿಳ್ಕೊಳ್ಬೇಕು. ಇದು ತುಂಬ ಇಂಪಾರ್ಟೆಂಟ್ ಆದ ಟಾಪಿಕ್. ಒಂದು ವೇಳೆ ನೀವು ಕಂಟೆಂಟ್ ಕ್ರಿಯೇಟರ್ ಆಗಿದ್ದರೆ ಈ ಪಾಯಿಂಟ್ನ ಮಿಸ್ ಮಾಡಬೇಡಿ, ಯಾಕಂದರೆ ಕಂಪ್ಲೀಟ್ ಫ್ಯೂಚರ್ ಇದ್ರ ಮೇಲೇ ನಡೆಯುತ್ತೆ. ವೆಬ್ಸಲ್ಲಿ ಒಟ್ಟು ತ್ರೀ ಟೈಪ್ಸ್. ವೆಬ್ ಒನ್ ನೈಂಟೀಸಿಂದ ಟೂ ತೌಸಂಡ್ವರೆಗೂ ಕಂಟೆಂಟ್ನ ಓನ್ಲಿ ಓದ್ತಿದ್ರು. ಆದರೆ ವೆಬ್ ಒನ್ಗೆ ಒಂದು ಲಿಮಿಟೇಷನ್ ಇದೆ. ಅದರಲ್ಲಿ ನಾವು ಕಂಟೆಂಟ್ನ ಓದೋಕ್ಕಾಗುತ್ತೆ, ಅದನ್ನ ನಾವು ಕ್ರಿಯೇಟ್ ಮಾಡೋಕ್ಕಾಗಲ್ಲ. ಆ ಲಿಮಿಟೇಷನ್ನ ಬ್ರೇಕ್ ಮಾಡೋಕ್ಕೆ ವೆಬ್ ಟೂ ಬಂತು. ವೆಬ್ ಟೂ ಅಲ್ಲಿ ನಾವು ಕಂಟೆಂಟ್ನ ಕ್ರಿಯೇಟ್ ಮಾಡೋಕ್ಕಾಗುತ್ತೆ, ಹಾಗೆ ಅದರ ಮೇಲೆ ಲೈಕ್ಸ್, ಡಿಸ್ಲೈಕ್ಸ್, ಕಮೆಂಟ್ಸ್ನ ಮೂಲಕ ರಿಯಾಕ್ಟ್ ಸಹ ಮಾಡೋಕ್ಕಾಗುತ್ತೆ. ವೆಬ್ ಟೂಗೆ ಎಕ್ಸಾಂಪಲ್ YouTube, ಇನ್ಸ್ಟಾಗ್ರಾಮ್, ಇನ್ನು ಅದರ್ ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್ಸ್ ಎಲ್ಲ ಬರುತ್ತೆ. ಇವಾಗ ಪ್ರೆಸೆಂಟಲ್ಲಿ ವೆಬ್ ಟೂ ಪೀಕಲ್ಲಿದೆ. ಯಾವಾಗಾದರೂ ಕ್ರಿಯೇಟರ್ಸ್ನ ಎಕಾನಮಿ ರೈಸ್ ಆದಾಗ ಖಂಡಿತ ಒಂದು ಡಿಪ್ ಅನ್ನೋದು ಬರುತ್ತೆ. ಅದು ಆಲ್ರೆಡಿ ವೆಬ್ ಒನ್ನಲ್ಲಿ ಆಗಿದೆ. ವೆಬ್ ಒನ್ನಲ್ಲಿ ಬಂದಿರೋ ಡಿಪ್ಗೆ ಯು ಎಸ್ ಎ ಗೌರ್ನಮೆಂಟ್ಗೆ ಸುಮಾರು ಫೈವ್ ಟ್ರಿಲಿಯನ್ ಡಾಲರ್ಸ್ ಲಾಸ್ ಆಯಿತು. ಇವಾಗ ಅದೇ ಸೇಮ್ ಸಿಚುಯೇಷನ್ ವೆಬ್ ಟೂ ಅಲ್ಲಿ ಸಹ ಆಗುತ್ತೆ. ಅದು ಹೇಗೆ ಅಂದರೆ ವೆಬ್ ಟೂಗೆ ಸಹ ಒಂದು ಲಿಮಿಟೇಷನ್ ಇದೆ. ಅದು ಹೇಗೆ ಅಂದರೆ ವೆಬ್ ಟೂಗೆ ಸಹ ಒಂದು ಲಿಮಿಟೇಷನ್ ಇದೆ, ಅದೇ ಓನರ್ಶಿಪ್. ನಾನು ಹೇಳೋದು ಎಕಾನಮಿ ಸ್ಟೂಡೆಂಟ್ಸ್ಗೆ ಚೆನ್ನಾಗಿ ಅರ್ಥ ಆಗುತ್ತೆ. ಕ್ರಿಯೇಟರ್ಸ್ ಅಪ್ಲೋಡ್ ಮಾಡೋ ಕಂಟೆಂಟ್ಸ್ಗೆ ಓನರ್ ಕ್ರಿಯೇಟರ್ಸೇ ಆಗ್ತಾರೆ ಅಂದ್ಕೊಳ್ತಿದ್ದೀರಾ? ಇಲ್ಲ, ಪ್ಲ್ಯಾಟ್ಫಾರ್ಮ್ಸ್ ಆಗುತ್ತೆ. ಕ್ರಿಯೇಟರ್ ಯಾವ ಪ್ಲ್ಯಾಟ್ಫಾರ್ಮಲ್ಲಿ ಅಪ್ಲೋಡ್ ಮಾಡ್ತಾರೋ ಆ ಪ್ಲ್ಯಾಟ್ಫಾರ್ಮ್ ಅವರ ಕಂಟೆಂಟ್ನ ಓನ್ ಮಾಡುತ್ತೆ. ಆ ಲಿಮಿಟೇಷನ್ನ ಬ್ರೇಕ್ ಮಾಡೋಕ್ಕೆ ವೆಬ್ ತ್ರೀ ಬರುತ್ತೆ. ವೆಬ್ ತ್ರೀ ಹೇಗೆ ಕೆಲಸ ಮಾಡುತ್ತೆ ಅಂದರೆ ಕಮ್ಯುನಿಟೀಸ್ನ ಮೂಲಕ. ಅದರಲ್ಲಿ ಕ್ರಿಯೇಟರ್ಸ್ ಡೈರೆಕ್ಟಾಗಿ ಆಡಿಯನ್ಸಿಂದನೇ ಮನಿ ಅರ್ನ್ ಮಾಡ್ತಾರೆ. ಮಧ್ಯದಲ್ಲಿ ಕಮಿಷನ್ ತಗೊಳ್ಳೋಕ್ಕೆ YouTube ಆರ್ ಇನ್ಸ್ಟಾಗ್ರಾಮ್ನಂತಹ ಪ್ಲ್ಯಾಟ್ಫಾರ್ಮ್ ಯಾವುದೂ ಇರಲ್ಲ. ಅದು ಹೇಗೆ ಅಂದರೆ ಬ್ಲಾಕ್ ಚೈನ್ ಟೆಕ್ನಾಲಜಿ ಮೂಲಕ.
Web three ಬಗ್ಗೆ ಒಂದು ಮಾತಲ್ಲಿ ಹೇಳಬೇಕಂದ್ರೆ ಡಿಸೆಂಟ್ರಲೈಸೇಷನ್. ಬ್ಲಾಕ್ ಚೈನ್ ಟೆಕ್ನಾಲಜಿ ಹೇಗೆ ಕೆಲಸ ಮಾಡುತ್ತೆ ಅಂದರೆ, ಪಾಪ್ಯುಲರ್ ಕ್ರಿಯೇಟರ್ಸ್ ಅವರ ಕಂಟೆಂಟ್ನ ಕಮ್ಯುನಿಟೀಸಲ್ಲಿ ಪೋಸ್ಟ್ ಮಾಡ್ತಾರೆ. ಅದರಿಂದ ಯಾರೆಲ್ಲ ಮೆಂಬರ್ಶಿಪ್ ತಗೊಳ್ತಾರೋ ಅವರು ಮಾತ್ರನೇ ಕಂಟೆಂಟ್ನ ನೋಡೋಕ್ಕಾಗುತ್ತೆ. ಅದಕ್ಕೆ ರೀಸೆಂಟಾಗಿ ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್ಸ್ ಎಲ್ಲ ಕಮ್ಯುನಿಟೀಸ್ನ ಬಿಲ್ಡ್ ಮಾಡೋ ಫೀಚರ್ಸ್ನ ತೊಗೊಂಡು ಬಂದಿದೆ. ಒಂದು ವೇಳೆ ಟ್ರೆಂಡ್ಗೆ ಅನುಗುಣವಾಗಿ YouTube ಚೇಂಜ್ ಆಗದೇ ಇದ್ದರೆ ಬೇರೆ ಪ್ಲ್ಯಾಟ್ಫಾರ್ಮ್ಸ್ ಲೈಕ್ ಮೈಂಡ್ಸ್ ಆ್ಯಂಡ್ ಸ್ಟೀಮಿಟ್ನಂಥದ್ದು ರೀಪ್ಲೇಸ್ ಆಗೋ ಅವಕಾಶ ಇದೆ. ಆಲ್ರೆಡಿ ಕಂಟೆಂಟ್ ಕ್ರಿಯೇಟರ್ಸ್ ಈ ಪ್ಲ್ಯಾಟ್ಫಾರ್ಮ್ಗೆ ಶಿಫ್ಟ್ ಆಗ್ತಿದ್ದಾರೆ. ಮೈಂಡ್ಸ್ ಪ್ಲ್ಯಾಟ್ಫಾರ್ಮ್ ಅಲ್ಲಿ ಆಲ್ಮೋಸ್ಟ್ ಸಿಕ್ಸ್ ಮಿಲಿಯನ್ ಯೂಸರ್ಸ್ ಇದ್ದಾರೆ, ಸ್ಟೀಮಿಟ್ಗೆ ಒನ್ ಮಿಲಿಯನ್ ಇದ್ದಾರೆ. ಇಂಡಿಯಾದಲ್ಲಿ ಏನಾದರೂ ಚೇಂಜಸ್ ಬರೋಕ್ಕೆ ಮುಂಚೆ ಅದು ಯು ಎಸ್ ಎ ಅಲ್ಲಿ ಕಾಮನ್ ಆಗೋಗುತ್ತೆ. ಯು ಎಸ್ ಎ ಎಲ್ಲ ಕಂಟ್ರೀಸ್ಗಿಂತ three to four years economy ಪರವಾಗಿ ಮುಂದೆ ಇರುತ್ತೆ. ಅಷ್ಟು ಯಾಕೆ, ನೀವು YouTube ನೋಡಿ, ರೀಸೆಂಟಾಗಿ ಕೆಲವು ಯು ಎಸ್ ಎ ಕ್ರಿಯೇಟರ್ಸ್ ಅವರ ಕಂಟೆಂಟ್ಸ್ನ ಕಮ್ಯುನಿಟೀಸಲ್ಲಿ ಪೋಸ್ಟ್ ಮಾಡ್ತಿದ್ದಾರೆ. ಎಕ್ಸಾಂಪಲ್ಗೆ ಝ್ಯಾಕ್ ಡಿ ಫಿಲ್ಮ್ಸ್. ಸೊ ನೀವು ನಂಬಿದ್ರು ನಂಬದೇ ಇದ್ದರೂ ಇದೇ ಫ್ಯೂಚರ್ನ ಒಂದು ರಿಯಾಲಿಟಿ. I hope ಈ YouTube ನ ಒಂದು ಮಿನಿ ಡಾಕ್ಯುಮೆಂಟ್ರಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇನ್ಫಾರ್ಮೇಷನ್ ಇಷ್ಟ ಆಗಿದ್ದರೆ ಮರೀದೆ ಲೈಕ್, ಶೇರ್, ಕಮೆಂಟ್ ಮಾಡಿ. ನಿಮ್ಮನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಆಗ್ತೀನಿ. Until then, take care, bye.